ಹುಬ್ಬಳ್ಳಿಯ ದಾಜಿಬಾದ್ ಪೇಟದಲ್ಲಿನ ಪುರಾತನ ದುರ್ಗಾದೇವಿ ದೇವಸ್ಥಾನದಲ್ಲಿ ನಡೆದ ಸಹಸ್ರ ಚಂಡಿಕಾಯಾಗ ಮತ್ತು ನೂತನ ಶ್ರೀ ದುರ್ಗಾದೇವಿ ಕಲ್ಯಾಣ ಮಂಟಪ ಕಟ್ಟಡಕ್ಕೆ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯಲ್ಲಿಂದು ಚಾಲನೆ ನೀಡಿದರು. ವಿವಿಧ ಮಠಾಧೀಶರು, ಸ್ಥಳೀಯ ಮುಖಂಡರು ಪಾಲ್ಗೊಂಡಿದ್ದರು.
ಯಾವ ಆಶ್ರಮದಲ್ಲಿ ನಡೆಸ್ತಾ ಇದ್ದಾಳೆ, ಅದು ನಿಮಗೆ ಕೊಟ್ಟಿರ್ತಕ್ಕಂತಹ ಭಾಗ್ಯವೆಂಬತಕ್ಕಂತಹದಾಗಿ ಕೃಷ್ಣ ಧಾರ್ಮಿಕ
ಬಳಿಕ ಪ್ರಹ್ಲಾದ್ ಜೋಶಿ, ಭಾರತ ಪ್ರಪಂಚದ ಮೂರನೇ ಅತಿದೊಡ್ಡ ಸೈನಿಕ ರಾಷ್ಟ್ರವಾಗಿ ಹೊರಹೊಮ್ಮಲು ಅಗತ್ಯ ಸಿದ್ಧತೆ ನಡೆಸಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಹಿನ್ನೆಲೆಯಲ್ಲಿ ಎಲ್ಲಾ ದುಷ್ಟಶಕ್ತಿಗಳನ್ನು ಹತ್ತಿಕ್ಕುವ ಸಂಪೂರ್ಣ ಪ್ರಯತ್ನ ನಡೆಯುತ್ತಿದ್ದು, ಉಗ್ರರು ಒಳನುಸುಳಲು ಸಾಧ್ಯವಿಲ್ಲ ಎಂದರು. ಇಡೀ ಜಗತ್ತು ಭಾರತದ ಬೆನ್ನ ಹಿಂದೆ ನಿಂತಿದೆ. ಅತಿದೊಡ್ಡ ಸೈನ್ಯ ಹೊರಹೊಮ್ಮುತ್ತಿದ್ದು, ಉಗ್ರರ ಹತ್ತಿಕ್ಕುವ ಎಲ್ಲಾ ಸಿದ್ಧತೆಗಳು ನಡೆದಿವೆ. ಮೊದಲು ಸೈನಿಕರ ಕೈಯಲ್ಲಿ ಹೆಚ್ಚಿನ ಶಕ್ತಿ ಇರಲಿಲ್ಲ. ಆದರೆ ಇಂದು ಅವರಿಗೆ ಹೆಚ್ಚಿನ ಶಕ್ತಿ ಹಾಗೂ ಅಧಿಕಾರ ದೊರೆತಿದ್ದು, ಯಾರೂ ಒಳ ನುಸುಳುವಂತಿಲ್ಲ, ಎಲ್ಲವನ್ನೂ ಅಧೀನದಲ್ಲಿ ಇಡಲಾಗಿದೆ ಎಂದರು.
ಇರಲಿಲ್ಲ. ಕಳೆದ ಆರು ವರ್ಷದೊಳಗ ಒಂದೇ ಒಂದು ಕಲ್ಲು ಹೊಡೆಯುವ ಘಟನೆ ನಡೆದಿಲ್ಲ, ಒಂದೇ ಒಂದು ಕಲ್ಲು ಹೊಡೆಯುವ ಘಟನೆ ನಡೆದಿಲ್ಲ. ಕಲ್ಲು ಹೊಡೆದ ಕಲ್ಲು ಹೊಡೆದವ್ರನ್ನ ಎಲ್ಲಿ ಕಳ್ಸೋದು ಕಲ್ಲು ಕಳಿಸುವ ವ್ಯವಸ್ಥೆ ಆಗಿದೆ.